Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ಪ್ರತಿಭಾ ಕಾರಂಜಿಯಲ್ಲಿ ಅನಾವರಣಗೊಂಡ ಗಡಿ ಭಾಗದ ಹಳ್ಳಿ ಮಕ್ಕಳ ಪ್ರತಿಭೆ. ಚಿಂತಾಮಣಿ ತಾಲೂಕು ಎಂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಯರ್ರಯ್ಯಗಾರಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇದರಲ್ಲಿ ಪಾಲ್ಗೊಂಡಿದ್ದ ಮಕ್ಕಳು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದರ ಮೂಲಕ ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಿ ಹಳ್ಳಿ ಮಕ್ಕಳಲ್ಲಿ ಹುದುಗಿರುವ ಕಲಾ ಕೌಶಲ್ಯವನ್ನು ಮೆರೆದರು. ಎಂ ಗೊಲ್ಲಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಗೆ ಸೇರಿದ ಹದಿನೈದು ಶಾಲೆಗಳ ಮಕ್ಕಳು ಭಾಗವಹಿಸಿದ್ದರು. ಛದ್ಮವೇಷ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಮಕ್ಕಳು ದೇವತೆಗಳ ರೀತಿಯಲ್ಲಿ ವೇಷಧಾರಿಗಳಾಗಿ ಪಾಲ್ಗೊಂಡು ಎಲ್ಲರ ಗಮನ ಸೆಳೆದರು. ದೇವತೆಗಳೇ ಧರೆಗಿಳಿದು ಬಂದಂತೆ ಕಾಣಬಂದ ಮಕ್ಕಳನ್ನು ನೆರೆದಿದ್ದ ಮಂದಿಯು ಹೂ ಚೆಲ್ಲಿ ಆಶೀರ್ವದಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗ್ರಾಮೀಣ ಸೊಗಡನ್ನು ಬಿಂಬಿಸುವಂತಿದ್ದವು. ಹಳ್ಳಿಗಾಡಿನ ಮಣ್ಣಿನ ಮಕ್ಕಳು ಸಿದ್ಧಪಡಿಸಿದ ಕಲಾಕೃತಿಗಳು ಮಣ್ಣಿನ ಮಹಿಮೆಯನ್ನು ಸಾರುವಂತಿದ್ದವು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ನಾಗೇಶ್ ಬಾಬು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕ್ಲಸ್ಟರ್ನ ಸಿಆರ್ಪಿಯಾದ ವಿ ನರಸಿಂಹಪ್ಪ ಸ್ವಾಗತಿಸಿದರು. ಶಿಕ್ಷಕರಾದ ಎನ್ ಕೆ ನರಸಿಂಹ ಪ್ರಾಸ್ತಾವಿಕ ಭಾಷಣ ಮಾಡಿದರು. ಈ ಸಂದರ್ಭದಲ್ಲಿ ನಿವೃತ್ತರಾದ ಹಾಗೂ ವರ್ಗಾವಣೆಗೊಂಡ ಹಲವು ಮಂದಿ ಶಿಕ್ಷಕರನ್ನು ಸನ್ಮಾನಿಸಿ ಅವರ ಸೇವೆಯನ್ನು ಸ್ಮರಿಸಲಾಯಿತು. ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರಶಸ್ತಿ ಪತ್ರ ಹಾಗೂ ನೆನಪಿನ ಕಾಣಿಕೆ ನೀಡಿ ಪುರಸ್ಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸದರಿ ಶಾಲೆಯ ಮುಖ್ಯ ಶಿಕ್ಷಕರಾದ ಎಸ್ ಸಾದಿಕ್ ಬಾಷಾ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆಎಂ ನಾಗರಾಜ್, ಎಸ್ಡಿಎಂಸಿ ಅಧ್ಯಕ್ಷರಾದ ವಿ ಗೀತಾ, ಪದಾಧಿಕಾರಿಗಳು, ವಿವಿಧ ಶಾಲೆಗಳ ಶಿಕ್ಷಕರು, ಪೋಷಕರು, ಇತರೆ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಕೊಂಡ್ಲಿಗಾನಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರಾದ ಎಂಕೆ ನರಸಿಂಹಯ್ಯನವರು ನಿರೂಪಿಸಿ ವಂದಿಸಿದರು.
ನೀನೆ ವಿನಾಯಕ ಫಲದಾಯಕ, ನೀನೆ ವಿನಾಯಕ ನೀ ಫಲದಾಯಕ, ನೀನೆ ವಿನಾಯಕ ನೀ ಫಲದಾಯಕ, ನೀನೆ ವಿನಾಯಕ.
ಭಗವದ್ಗೀತಾತ ದ್ವಾದಶೋऽಧ್ಯಾಯಃ ಭಕ್ತಿಯೋಗಃ. ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ.
ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿದ್ದು, ಸರ್ಕಾರದ ಆದೇಶದಂತೆ ಈ ದಿನ ನಮ್ಮ ಚಿಂತಾಮಣಿ ತಾಲೂಕಿನ ಸೇರಿರುವಂತಹ ಎಂ ಗೊಲ್ಲಹಳ್ಳಿ ಕ್ಲಸ್ಟರಿನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಹಿರಿಯ ಪ್ರಾಥಮಿಕ ಶಾಲೆ ಎರೆಗರಲ್ಲಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಸದನವರ ಅಧ್ಯಕ್ಷತೆಯಲ್ಲಿ ಈ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅವರಿಗೆ ನಮ್ಮ ಕ್ಲಸ್ಟರಿನ ಎಲ್ಲಾ ಶಾಲೆಗಳ ಶಿಕ್ಷಕರುಗಳ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಅವರ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನನ್ನ ಕ್ಲಸ್ಟರಿನ ಎಲ್ಲಾ ಶಿಕ್ಷಕರ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ ಆತ್ಮೀಯವಾಗಿ. ಸದಸ್ಯರಾದಂತಹ ನಾಗರಾಜನ್ ಅವರು, ನಾಗೇ ಅಂತಾನೆ ಕರಿತೀವಿ ಕೊಂಡ್ಲಿಗಾನಲ್ಲಿ ಅವರು. ನಮ್ಮ ಕಾರ್ಯಕ್ರಮಗಳು ಏನೇ ನಡೀತಾ ಇದ್ರೆ ನಾವು ಕರೆದಂತಹ ಸಂದರ್ಭದಲ್ಲಿ ನಿಮಗೆ ಏನು ನೆರವು ಬೇಕಂತಂದು ಕೇಳಿ ಆ ನೆರವಿಗೆ ಸಹಕಾರ ನೀಡುವಂತಹ ಉತ್ತಮವಾದ ಉತ್ತಮ ಗುಣವನ್ನ ವ್ಯಕ್ತಿಯಾಗಿರ್ತಾರೆ. ಇವರು ನಮಗ ಕರೆಗೆ ಕೊಟ್ಟಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಅವರಿಗೆ ನಮ್ಮ ಕ್ಲಸ್ಟರಿನ ಎಲ್ಲಾ ಶಿಕ್ಷಕರ ವತಿಯಿಂದ ನನ್ನ ವೈಯಕ್ತಿಕವಾಗಿ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ ಕೋರ್ತಾ ಇದ್ದೀವಿ. N K M K Narasimhappa sir ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕ್ಲಸ್ಟರಿನ ಎಲ್ಲಾ ಶಾಲೆಗಳ ಶಿಕ್ಷಕರ ಪರವಾಗಿ ವೈಯಕ್ತಿಕವಾಗಿ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಹೋಗ್ಬೇಕು ಸರ್ ಫೋಟೋ. ಇಲ್ಲಿ ಬನ್ನಿ ಸರ್. ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ, ತೆಗಿತಾ ತೆಗಿತಾ ಹೋಗ್ತಾರೆ. ಚಪ್ಪಾಳೆ ತಟ್ರಿ.
ಅಡಗಿರ್ತಕ್ಕಂಥ ಅವರ ಪ್ರತಿಭೆ ಹೊರಹೊಮ್ಮುವುದಕ್ಕೆ ಇದೊಂದು ಪ್ರಮುಖವಾದ ವೇದಿಕೆಯಾಗಿದೆ. ಯಾಕಂದ್ರೆ ಮಕ್ಕಳು ಯಾವ ರಂಗದಲ್ಲಿ ಅವರ ಪ್ರತಿಭೆ ಹೊಂದಿರ್ತಾರೋ ಗೊತ್ತಾಗಲ್ಲ. ಮಕ್ಕಳ ಪ್ರತಿಭೆಯನ್ನು ಅವರ ವೃತ್ತಿ ಜೀವನಕ್ಕೆ ಹೊಂದಿಸಿಕೊಳ್ಳುವುದಕ್ಕೆ, ಮುಂದಿನ ಜೀವನವನ್ನು ರೂಪಿಸಿಕೊಳ್ಳುವುದಕ್ಕೆ ಈ ಪ್ರತಿಭಾ ಕಾರಂಜಿ ಸೊ ಒಂದು ವೇದಿಕೆಯಾಗಿರುತ್ತೆ. ಆದ್ದರಿಂದ ಸರ್ಕಾರವು ಈ ಕಾರ್ಯಕ್ರಮದ ಒಂದು ಅನುದಾನವನ್ನು ಹೆಚ್ಚು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಬಯಸುತ್ತಾ, ಯಾಕಂದ್ರೆ ಮಕ್ಕಳು ಆ ತಮ್ಮ ಕಾಸ್ಟ್ಯೂಮ್ಸ್ ಅಥವಾ ಯಾವುದೇ ಒಂದು ವೇಷ ಪ್ರತಿಭೆ ಇರುತ್ತೆ, ಆ ಕಾಸ್ಟ್ಯೂಮ್ಸ್ ಆಗಲಿ ಅವರ ವೇಷಭೂಷಣ ಧರಿಸುವುದಕ್ಕೆ ಶಕ್ತಿ ಇರಲ್ಲ. ಆ ಮಕ್ಕಳು ಅದರಲ್ಲೇ ನಶಿಸಿ ಹೋಗ್ತಕ್ಕಂತ ಒಂದು ಸಂದರ್ಭ ಇರ್ತದೆ. ಅದಕ್ಕೆ ಪ್ರತಿಭೆಗೆ ತಕ್ಕಂತ, ವೇಷಭೂಷಣಕ್ಕೆ ತಕ್ಕಂತ ಅನುದಾನವನ್ನು ಸರ್ಕಾರವೇ ಇದು ಮಾಡಿದ್ರೆ ಮಕ್ಕಳಿಗೆ ಇನ್ನೂ ಪ್ರೋತ್ಸಾಹ ಸಿಗುವಂತಾಗುತ್ತೆ. ಆದ್ದರಿಂದ ಈ ಪ್ರತಿಭಾ ಕಾರಂಜಿ ಅನ್ನೋದು ಸೊ ಒಂದು ವೇದಿಕೆಯಾಗಿ ವೇದಿಕೆ ರೂಪದಲ್ಲಿ ಹೊರಹೊಮ್ಮಂದು ಅವರ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳುವುದಕ್ಕೆ ಈ ಚಿಕ್ಕ ವಯಸ್ಸಿನಲ್ಲಿ ವಿದ್ಯಾರ್ಥಿ ಜೀವನದಲ್ಲಿ ಉಪಯೋಗ ಆಗುತ್ತೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರೂ ಧನ್ಯವಾದ.
ಎಲ್ಲಾ ಚಟುವಟಿಕೆಗಳಲ್ಲಿ ವಿದ್ಯೆ ಕಲಿಯೋದ್ರಲ್ಲಿ ಮಕ್ಕಳನ್ನು ಗುರುತಿಸಬಹುದು. ಮಕ್ಕಳಲ್ಲಿ ಒದಗಿರುವಂತಹ ವಿವಿಧ ರೀತಿಯಾದಂತಹ ಚಟುವಟಿಕೆಗಳು ಅಂತಂದ್ರೆಗನ ಆ ಸ್ಪರ್ಧೆಗಳ ಮನೋಭಾವದಿಂದ ಮಗು ಸ್ಪರ್ಧೆಗಳಲ್ಲಿ ಭಾಗವಹಿಸಬೇಕು. ಸ್ಪರ್ಧೆಯಲ್ಲಿ ಯಾವ ರೀತಿಯಾದಂತಹ ತನ್ನ ಚಾತ್ರ ಶೈಗ ಚಾತುರ್ಯವನ್ನು ಹೊರಹೊಮ್ಮಬೇಕು ಅಂತ ಅನ್ನೋದನ್ನ ಗುರುತು ಮಾಡಬೇಕು ಅಂತಂದ್ರೆ ನಾವು ಚಟುವಟಿಕಾ ಕಾರ್ಯಕ್ರಮಗಳ ಮೇಲೆ ನಾವು ಮಗುವನ್ನು ಗುರುತಿಸಬಹುದು. ಮಗು ಉತ್ತಮವಾದಂಥ ಒಂದು ಕಲಿಕೆ ಹೊಂದಿರುವಂತಹ ಮಗು ಆಗಿರ್ತದೆ. ಆದರೆ ಆ ಮಗುವಿಗೆ ಅವಕಾಶ ವಂಚಿತರಾಗದೆ ಆ ಮಗು ಇದರಲ್ಲಿ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಹೊರ ಬರಲಿ ಅಂತ ಅನ್ನುವಂಥ ಒಂದು ಉದ್ದೇಶದಿಂದ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದು.
ನಾವು ಈ ದಿನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನು ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯರಗರಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದು, ಈಗಾಗಲೇ ಉತ್ತಮ ರೀತಿಯಲ್ಲಿ ತೀರ್ಪುಗಾರರು ತಮ್ಮ ತೀರ್ಪನ್ನು ನೋಂದಾಯಿಸಿರುತ್ತಾರೆ, ಕಾದಿರಿಸಿರುತ್ತಾರೆ. ಅವರಿಗೆ ಮೊಟ್ಟ ಮೊದಲಿಗೆ ನಾನು ನಮ್ಮ ಕ್ಲಸ್ಟರ್ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಸಾಥ್ ಕೊಟ್ಟಂತಹ ಎಂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳನ್ನು ಮತ್ತೊಮ್ಮೆ ನಾವು ಸ್ಮರಿಸುತ್ತಾ, ಹಾಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕೈಗೋಡ್ ಕೈ ಜೋಡಿಸಿದಂತಹ ಎಲ್ಲಾ ದಾನಿಗಳನ್ನು ಕೂಡ ನಾವು ಸ್ಮರಿಸುತ್ತಾ, ಹಾಗೆ ನಮ್ಮ ಲವ್ ಕುಮಾರ್ ಕೂಡ ಎಲ್ಲಾ ಮಕ್ಕಳಿಗೂ ಕೂಡ ಸಿಹಿಯ ಪದಾರ್ಥವನ್ನು ನೀಡಿರ್ತಾರೆ, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಹಾಗೆ ಎಲ್ಲಾ ಶಾಲೆಗಳು ಕೂಡ ನಮ್ಮ ಸನ್ಮಾನಿತರಿಗೆ ಸನ್ಮಾನವನ್ನು ನೀಡಲು ಸಹಕರಿಸಿರ್ತಾರೆ, ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಎಲ್ಲಾ ಮಕ್ಕಳಿಗೂ ಕೂಡ ಈ ಪ್ರತಿಭಾ ಕಾರಂಜಿಯ ಸ್ಪರ್ಧೆಗಳನ್ನು ಮೊನ್ನೆ ವಿಶೇಷವಾಗಿ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಕ್ರೀಡಾ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸಿತ್ತು. ಇದರಿಂದ ಮಕ್ಕಳಲ್ಲಿ ಉಲ್ಲಾಸ, ಚೈತನ್ಯ ಮತ್ತೆ ಒಂದು ರೀತಿಯಾದಂತಹ ನಾಯಕತ್ವದ ಗುಣಗಳನ್ನು ಕೂಡ ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲಾ ಮಕ್ಕಳಿಗೂ ಕೂಡ ಮತ್ತೊಮ್ಮೆ ನಾನು ಜಯದ ಪ್ರದಪದ ಮೆಟ್ಟಿಲುಗಳಾಗಿ ಇಲ್ಲಿಂದ ಮುಂದುವರಿಲಿ ಅಂತ ಆಶಿಸುತ್ತಾ, ಇದೀಗ ನಮ್ಮ ಸಿ ಆರ್ ಪಿಗಳು ಪ್ರತಿ ಈವೆಂಟ್ನ ಬಹುಮಾನದ ವಿತರಣೆಯ ಪಟ್ಟಿಯನ್ನು ವಾಚಿಸಲಿದ್ದಾರೆ.